Audio Jungle. Audio Jungle.
ಮಾಹಿತಿ ಹಕ್ಕು ಬಳಕೆದಾರರು ಸಾಮಾಜಿಕ ಹೋರಾಟಗಾರ್ತಿಯಾದ ಶ್ರೀಯುತ ಅಮೃತ ಜಯರಾಮ್ ರವರು ಇದುವರೆಗೂ ಅಕ್ರಮವಾಗಿ ಸ್ಥಾಪನೆಗೊಂಡು ದುಡ್ಡು ಮಾಡುವ ಸಲುವಾಗಿ ಸಾರ್ವಜನಿಕರ ಜೀವ ಆರೋಗ್ಯದ ಜೊತೆ ಚೆಲ್ಲಾಟವಾಡ್ತಾ ಇದ್ದ ಅನೇಕ ಅಕ್ರಮ ರಿಯಾಬ್ ಸೆಂಟರ್ಗಳು ಹಾಗೂ ಅಕ್ರಮ ಆಸ್ಪತ್ರೆ ಕ್ಲಿನಿಕ್ಗಳನ್ನು ಕ್ಲೋಸ್ ಮಾಡಿಸಿದ್ದಾರೆ. ಅಕ್ರಮ ಆಸ್ಪತ್ರೆಗಳ ವಿರುದ್ಧ ಧ್ವನಿ ಎತ್ತಿ ಸಂಬಂಧಪಟ್ಟಂತೆ ಮಾಹಿತಿ ಹಕ್ಕು ಕಾಯ್ದೆಯಡಿ ದಾಖಲೆಗಳನ್ನು ಸಂಗ್ರಹಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರುಗಳನ್ನು ನೀಡುವ ಮೂಲಕ ಕೇಂದ್ರದ ಆ, ಕೇಂದ್ರಗಳ ಕರ್ಮಕಾಂಡಗಳನ್ನು ಸಾಬೀತುಪಡಿಸಿದ್ದಾರೆ. ಅಕ್ರಮ ಕೇಂದ್ರಗಳಲ್ಲಿ ಸಿಲುಕಿದ್ದ ಮದ್ಯ ವ್ಯಸನಿಗಳು ಅಕ್ರಮ ಆಸ್ಪತ್ರೆಗಳಲ್ಲಿ ತಮ್ಮ ಆರೋಗ್ಯ ಕಳೆದುಕೊಳ್ತಾ ಇದ್ದ ಸಾವಿರಾರು ರೋಗಿಗಳ ಪ್ರಾಣವನ್ನು ಉಳಿಸಿದ್ದಾರೆ ಅಂದರೆ ತಪ್ಪಾಗಲಾರದು. ಅಮೃತ ಜಯರಾಮ್ರವರ ಸತ್ಯ ನಿಷ್ಠೆ, ಪ್ರಾಮಾಣಿಕತೆ ಹಾಗೂ ಸಾಮಾಜಿಕ ಕಳಕಳಿ ಸತತ ಹೋರಾಟದ ಪ್ರತಿಫಲವಾಗಿ ಬೆಂಗಳೂರಿನಲ್ಲಿ ಇದುವರೆಗೂ ಅಕ್ರಮವಾಗಿ ತಲೆ ಎತ್ತಿದ್ದ ಅನೇಕ ರಿಯಾಬ್ ಸೆಂಟರ್ಗಳು, ಆಸ್ಪತ್ರೆ, ಕ್ಲಿನಿಕ್ಗಳನ್ನು ಕ್ಲೋಸ್ ಮಾಡಿಸಿದ್ದಾರೆ. ಮುಂದುವರೆದು ಎಲ್ಲ ಪ್ರಕರಣಗಳನ್ನು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದ ರವೀಂದ್ರ ಮೇಟಿಯವರು ಹಾಗೂ ಅಮೃತ ಜಯರಾಮ್ರವರು ಮಾನ್ಯ ಜಿಲ್ಲಾಧಿಕಾರಿಗಳಾದ ಜಗದೀಶ್ ರವರ ಗಮನಕ್ಕೆ ತಂದಿದ್ದು, ದಿನಾಂಕ ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ನಿಯಂತ್ರಣ ಕಾಯ್ದೆಯನ್ನು ಉಲ್ಲಂಘಿಸಿರುವ ಮೂವತ್ತ್ಮೂರು ಆಸ್ಪತ್ರೆಗಳ ಪೈಕಿ ಹನ್ನೆರಡು ಆಸ್ಪತ್ರೆಗಳಿಗೆ ದಂಡ ಹಾಗೂ ಮೂರು ಆಸ್ಪತ್ರೆಗಳ ವಿರುದ್ಧ ಎಫ್ಐಆರ್ ದಾಖಲಿಸುವಂತೆ ಖಡಕ್ ಆಗಿ ಆದೇಶವನ್ನು ನೀಡಿದ್ದಾರೆ. ಈ ಆದೇಶ ನೀಡುವ ಮೂಲಕ ಅಕ್ರಮ ಹಾಗೂ ಸರ್ಕಾರದ ಆದೇಶ ಸುತ್ತೋಲೆಗಳನ್ನು ಗಾಳಿಗೆ ತೂರುವ ಭ್ರಷ್ಟರಿಗೆ ಕಾನೂನಿನ ಚಾಟಿ ಏಟಿನ ರುಚಿಯನ್ನು ತೋರಿಸಿದ್ದಾರೆ. ವರದಿ ಮೋಹನ್ ಎನ್.